ಗೌರಿ, ಗೌರಮ್ಮ, ಲೇ ಗೌರಮ್ಮ, ಒಂದಿಟು ಬಿಸಿನೀರು ಕಾಯ್ಸ್ಕೊಂಬಾರೆ ಅಂತ ಹೇಳ್ದೆ, ಯೋಟತೆ ತತ್ತೀಯ ಮಾರಗಿತ್ತಿ? ತಾಂಬಾ ಜಲ್ದು. ಅಯ್ಯ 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 ಅಯ್ಯ, ನಿನಗೆ ಒಂದು ಕೆಲಸ ಹೇಳಿರೆ ಒಂದು ಗಂಟೆ ತಕ ಹೋಗ್ತೀಯಮ್ಮ. ಹಾ, ನನಗೆ ಚೆನ್ನಾಗಿಲ್ದೇ ಇರೋಳು. ತಾಂಬಾರೆ ಜಲ್ದು ಅಂತ ಹೇಳಿರೆ ತರಂಗೆ ಇಲ್ವಲ್ಲಿ? ಏನ್ ಮಾಡ್ತಾ ಇದೀಯ ಒಳಗೆ ಸೇರ್ಕೊಂಡು? ಬಾರೆ ಗೌರಿ, ಏ ಗೌರಿ. ಅಯ್ಯ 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 ಅಯ್ಯ, ಈ ಮುತ್ಕಿ ಅಂತೂ 3 ದಿನ ಆಗೈತಿ ಮನಿಕೆಂಡು, ಸೆನಕಿಲ್ಲ ಸೆನಕಿಲ್ಲ ಅಂತಾನ. ನನ್ಗೂನು ಇದಕ್ ಮಾಡಿಕ್ಕಿ ನೀರ್ ಕಾಸು ಕೊಟ್ಟು ಸಾಕಾಗೈತಿ. ಹಾ, ಯಾತೆತೋ ಕೇಳುತ್ತೆ. ನೀರ್ ಕಡಿಕ್ ಹೋಗ್ಬೇಕು ಅಂದ್ರೂ ನಾನೇ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ಹಾ, ಏನಂಗೇನೆ ಕೈ ಕಾಲು ಅಲ್ಲಿ ಬಿದ್ದೋಗ್ಯವೇನೋ ಅನ್ನಂಗ್ ಆಡ್ತೈತಿ ಇದು. ಥೂ, ನನ್ಗಂತೂ ಸಾಕಾಗೈತಿ ಈ 3 ದಿವಸದಿಂದನ ಇದಕ್ಕೆ ಸೇವೆ ಮಾಡಿ ಮಾಡಿನ. ಏನೋ ನನ್ಗೊಂದು ಜೀವನ ಕೊಟ್ಟೆವರಲ್ಲ ಅಂತೇಳಿ ನಾನು ನೋಡ್ಕೊಂತಲೇ ಇದ್ದೀನಿ. ಇದು ನೋಡಿರಿ, ಇನ್ನ ಸೆನಕ್ಕಾಗಂಗಿಲ್ಲ. ಇವತ್ತು ಕಾಲೇನೆ 3 ದಿವಸ ಅಲ್ಲ, ಹಾ, ಒಂದು 5 ದಿವಸ ಆತೇನಪ್ಪ ಇದು ಮನಿಕೆಂಡು. ಹಾ, ಇನ್ನ ಎದ್ದಾಳಂಗೆ ಇಲ್ಲ. ಏನ್ ನಾಟಕ ಮಾಡ್ತೈತೋ ಏನೋ ಈ ಮುತ್ಕೊಂಡ್ ಮುಣ್ಣೆದು. ಹಾ, ಬಿಸ್ನೀರ್ ತಕೊಂಡು ಏನ್ ಮಾಡುತ್ತಪ್ಪ? ಹಾ, ಬಿಸ್ನೀರ್ ಕುಡಿತಾಳ ಮುತ್ಕಿ. ಏನೋ ದೊಡ್ಡ ರೋಗ ಆಗ್ಬಾರ್ದು ಆಗುತ್ತೆ ಅಮ್ಮಂಗೆ. ಇನ್ನೇನು ವಯಸ್ಸಾತಲ್ಲ, ಏನು ಈ ಅಜ್ಜಿ ಬದುಕಿ ಇನ್ನೇನಾಗ್ಬೇಕಾಗೈತಿ? ಇನ್ನನ ಬದುಕಬೇಕು ಅಂತ ಆಸೆ. ಏನಂಗೇನೆ ಟೈಮ್ ಟೈಮಿಗೆ ಊಟ ತಿಂಡಿ ಕಾಫಿ ಎಲ್ಲ ಕೊಡಬೇಕು ತಕೊಂಡೋಗಿ. ಹಾ, ಈಗ ಹೊರಗೆ ಹೋಗಿ ಮನಿಕೆಣೈತಿ. ನಾನು ಒಳಗಿಂದ ಹೊರಗೆ ತಕೊಂಡೋಗಿ ಕೊಡಬೇಕು ಎದ್ದಾಳ್ಸಿ. ಹಾ, ಏ ಹೋಗತ್ತ, ನನಗಂತೂ ಎಲ್ಗೋದ್ರಿ ಈ ಮುದ್ಕುರ್ ಕಾಟ ಮಾತ್ರ ತಪ್ಪಲ್ಲ. ಹಾ, ಯಾರುನು ಅಜ್ಜ ಅಜ್ಜಿ ಯಾರು ಇರಬಾರ್ದು ಅಂತ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಹೇಳು ಹೋದ್ರಿ. ಹಾ, ಅವಾಗಾದ್ರೆ ನೆಮ್ಮದಿಯಾಗಿರ್ಬೋದು. ಇಂಥ ಮುದ್ಕುರ್ ಮನೆಗೆ ಹೋದ್ರೆ ಇದೆ ಚೆನ್ನಾಗಿಲ್ಲ ಅದು ಇದು ಅಂತ ಹೇಳಿ ಬಿತ್ಕೊಂತವೆ. ನಾವು ಎಲ್ಲ ಸೇವೆ ಮಾಡಬೇಕು. ತಂದೆನೇ, ಏನೇ ಮಾಡ್ತಾ ಇದ್ಯಾ? ಯಾತ ಗೊಣಿಕೆಂತ ಇದ್ಯಾ? ಹಾ, ಅಯ್ಯ ಅಯ್ಯ ಅಯ್ಯ, ಹೊಸ್ದಾಗ್ ಬಂದಾಗ ಹಂಗೇನೆ ಅತ್ತೆ ಅತ್ತೆ ಅಂತ ನಾನು ಹೇಳಿದ ಮಾತು ತೆಗ್ದಾಕ್ತಿರ್ಲಿಲ್ವಲ್ಲೇ. ಈಗ ಒಂಚೊಂದು ಬಿಸಿನೀರು ಕಾಯ್ಸ್ಕೊಂಬಾರೆ ಕುಡಿಯಕ್ಕೆ ಅಂತಂದ್ರೆ ತರಂಗೆ ಇಲ್ವಲ್ಲೇ, ಒಂದು ಗಂಟೆ ಆತಲ್ಲೇ. ಹೇಳಿ ಜಲ್ ತಾಂಬಾರೆ. ತಂದೇನೆ ಅಮ್ಮಯ್ಯ ಗೌರಮ್ಮ, ಕಾಸ್ಕೊಂಬಂದ? ಹ್ಞೂ ಅತ್ತೆ, ಕಾಸ್ಕೊಂಬಂದೆ. ಅಲ್ಲ, ಏನಾಗಿತ್ತು ನಿಮಗೆ? ಯಾಕೆ ಒಂದು ವಾರ ಆಗ್ತಾ ಬಂತಲ್ಲ, ಅಲ್ಲೇನು ಇವತ್ತಿಗೆ 5 ದಿವಸನೋ 6 ದಿವಸನೋ ಆತು. ಇನ್ನಾನ ಎದ್ದೇಳಕ್ಕಾಗಲ್ಲ, ಕೆವ ಕೆವ ಕೆಮ್ತೀಯ ಹಂಗೇನೆ. ಇನ್ನ ನಿನಗೆ ಬಿಸಿನೀರು ಕಾಸು ಕೊಡಬೇಕು, ಊಟ ಎಲ್ಲ ತಂದಿಕ್ಬೇಕು. ಅಯ್ಯ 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 ಅಯ್ಯ, ಏನತ್ತೆ ನಿಮ್ಗೆ ಏನಾಗೈತಿ? ಹಾ, ಹೋಗಿ ಪಂಡಿತರ ತಾಗಿ ಯಾತನ ಔಷಧಿನ ತಿಂದು ಬರ್ರಿ ಇನ್ನೊಂದಿಟ. ಹಾ, ಚೆನ್ನಾಗಿ ಆಗ್ತೀರ. ಏ ಹೋಗತ್ತ, ಇನ್ನ ಎಷ್ಟು ದಿನ ಅಂತೇಳಿ ಹಿಂಗೆ ನಾನು ಎಲ್ಲ ಮುಂದಕ್ಕೆ ತಂದಿಕ್ಕನ ಹೇಳು. ಅಯ್ಯೋ ರಾಮ, ಇದ್ಯಾಕೆ ಹಿಂಗಂತ ಇದ್ಯಾ? ಪಂಡಿತತಾಗ ಔಷಧಿನೂ ತಿಂದಿದ್ದು ಆತು, ಆ ಮಾತ್ರೆನೂ ನುಂಗಿದ್ದಾತು, ಅದು ಯಾಕನ ಸುಸ್ತೇ ಕಮ್ಮಿ ಆಗ್ತಿಲ್ಲ. ಹಾ, ಕೆಮ್ಮು ಅಂದ್ರೆ ಕೆಮ್ಮು, ಒಣ ಕೆಮ್ಮು.
ಕಫ ಕಟ್ಕೊಂಡೈತೆ ಅಂತಾರೆ. ಹಾ, ಅದಕ್ಕೆ ದಿನ ಯಾತ ಔಷಧಿ ಬೇರೆ ತಿಂತೀನಲ್ಲ. ಹಾ, ಯಾಕ ಹಿಂಗ ಆಗ್ಬಿಟ್ಟೈತಿ ಇದ್ಕಿದ್ದಂಗೆನೆ? ಎಂದು ಹಿಂಗ ಆಗ್ತಿರ್ಲಿಲ್ಲಮ್ಮ. ಹಾ, ಏನೂ ಇಲ್ಲ, ಇಷ್ಟು ದಿನ ಅಂತ ಹೇಳಿ ಹಿಂಗೇನೆ ಕೂತಿತ್ತಾಗೆ ಕೂತಿರ್ತೀರಾ, ಎದ್ದೊಂದು ಸ್ವಲ್ಪ ಓಡಾಡಿದ್ರೆ ಹುಷಾರಾಗ್ತೀರಾ ಬೇಗ ಅಂತ ಹೇಳ್ದೆ ಅಷ್ಟೇನೆ. ಹಾ, ಎಲ್ಲದಕ್ಕೂ ನಾನೇ ಬರಬೇಕು, ನಾನೇ ನಿಮ್ಮನ್ನ ಊಟ ತಂದು ಕೊಡಬೇಕು, ನೀರು ತಂದು ಕೊಡಬೇಕು, ನೀರು ಕಡೆಗೆ ಹೋದ್ರೆ ಕರ್ಕೊಂಡು ಹೋಗ್ಬೇಕು ಜೊತೆಗೆ. ಅದಕ್ಕೆ ಸ್ವಲ್ಪ ಎದ್ದು ಓಡಾಡೋದು ಕಲ್ತ್ಕೊಳ್ರಿ ಅತ್ತೆ. ನಿಮ್ಮ ಕೆಲಸ ನೀವಾದ್ರೂ ಮಾಡ್ಕೇಳ್ರಿ, ಅವಾಗ ಬೇಗ ಹುಷಾರಾಗ್ತೀರಾ. ಹಿಂಗೆ ಕೂತಿತ್ತಾಗೆ ಕೂತ್ಕೊಂಡ್ರೆ ಹೆಂಗ್ ಸರಿ ಆಗುತ್ತೆ ಹೇಳ್ರಿ. ಇದ್ಯಾಕೆ ಗೌರಮ್ಮ ಹಿಂಗಂತ ಇದ್ಯಾ? ಹಾ, ಇಷ್ಟು ದಿನ ನಮ್ಮ ಮದುವೆಯಾಗಿ ಬಂದಾಗಿನ ಇಷ್ಟು ದಿನ ನಾ ಎಷ್ಟು ನಗ್ನಗ್ತಾ ಮಾತಾಡಿಸ್ತಿದ್ದೆ. ಹಾ, ನಾನು ಹೇಳಿದ್ದ ನೀವು ಕಾಲಾಗ ತೊಳಸಿ ಅತ್ತೆ, ನಾವು ತಲೆ ಮೇಲೆ ಕುತ್ಕೊಂಡು ಮಾಡ್ತೀನಿ ಅಂತ ಹೇಳ್ತಿದ್ದೆ. ಈಗ ನೋಡಿರಿ, ಒಂದು ಐದಾರು ದಿವಸ ಚೆನ್ನಾಗಿಲ್ಲ ಅಂತ ಕುಕ್ಕೊಂಡ್ರೆ ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತೀಯ ಅಮ್ಮಯ್ಯ? ಹಾ, ಹೇಳು, ನಾನೇನು ಚೆನ್ನಾಗಿದ್ರೆ ಕುಕ್ಕಂತಿದ್ನಾ? ನಾನು ಏನಾನ ಒಂದು ಬದುಕು ಮಾಡ್ತಿದ್ದೆ ತಾನೆ. ಅಯ್ಯೋ ಅತ್ತೆ, ನನ್ನ ಮಾತು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಸೇವೆ ಮಾಡೋದ್ರಿಂದ ನನಗೇನು ಇದಿಲ್ಲ. ಅದು ಹಿಂಗೆ ಬಿಸಿನೀರು ಕುಡ್ದೇಡ್ಕೆನೆ ಕೆಮ್ಮು ಹೋಗಲ್ವಂತೆ. ಒಂದಿಷ್ಟು ಯಾತನ ತುಳಸಿ ಸೊಪ್ಪು ಅಂಥದ್ದು ಇಂಥದ್ದು ಯಾತನ ಕಿತ್ಕೊಂಬಂದು ಇದು ಕಷಾಯ ಮಾಡ್ಕೊಂಡು ಕುಡಿಬೇಕಂತೆ. ಹ್ಞೂ. ಅಯ್ಯೋ, ಕಷಾಯನೂ ಕುಡ್ದೆ, ಎಲ್ಲ ಕುಡ್ದೆ ಇದ್ನಿ ಕಣೆ. ಸರಿ, ತಗೊಳ್ಳಿ, ನೀರು ಕುಡೀರಿ. ಇದೇನೇ ಮಣ್ಣಿನ ಕುಡಿಕೆ ತಂದಿದ್ಯಾ ಬಿಸಿನೀರ? ಸ್ಟೀಲ್ ಚಮ್ನ ತರಗು. ಅಯ್ಯೋ ಅತ್ತೆ, ಅದು ನೀವು ಬೇರೆ ಚೆನ್ನಾಗಿಲ್ವಲ್ಲ, ಬೇರೆ ಗೂರತ್ತದಾರ ಕೆಮ್ಮುದಂಗೆ ಕೆಮ್ತಾ ಇದ್ದೀರಾ ಒಂದೇ ಸಮಕ್ಕೆ. ಅದಕ್ಕೆ ಆಮೇಲೆ ನೀವು ಆ ಚೊಮ್ನ ಕುಡ್ದು ನಾವು ಅದೇ ಚೊಮ್ನ ಕುಡ್ದೆ ನಮಗೂ ಕಾಯಿಲೆ ಗೀಲೆ ಬರಲ್ವೇ? ಅದಕ್ಕೆ ಇದ್ರ ಕುಡಿದ್ರೆ ಚೆನ್ನಾಗಿರುತ್ತೆ, ನೀ ಕೈ ಹಿಡ್ಕೊಂಬಕ್ಕೂ ಕೈ ಸುಡಲ್ಲ ಅಂತೇಳಿ ಇದ್ರಾಗೆ ತಂದಿದ್ದೀನಿ. ನೀವು ಇನ್ಮೇಲೆ ಇದ್ರಾಗೆ ಕುಡೀರಿ ನೀರ. ಹಾ, ಒಂದ್ ಸ್ವಲ್ಪ ದಿನ ಈ ಕೆಮ್ಮು ನಿಮ್ದು ಸುಸ್ತು ಎಲ್ಲ ವಾಸಿ ಆಗತಕ್ಕನ, ಚೆನ್ನಾಗ್ ಆಗತಕ್ಕನ. ಹಾ, ಆಮೇಲೆ ನಮ್ಗೆಲ್ಲ ಕಾಯಿಲೆ ಬಂದ್ಗಿಂದಾತು ನಿನಗೆ ಬಂದಿರೋದು. ಆ, ನನಗೆ ಬಂದಿರೋ ಕಾಯಿಲೆ ನಿನಗೆ ಬರುತ್ತಾ? ನಾನೇನು ಕಚ್ಕೊಂಡ್ ಕುಡಿತಿರ್ಲಿಲ್ಲ ಕಣೆ, ಎತ್ಕೊಂಡ್ ಕುಡಿತಿದ್ದೆ. ನನ್ಗೇನು ಅಷ್ಟು ಗೊತ್ತಾಗಲ್ವೇನೆ ಗೌರಿ? ಅಮ್ಮ, ಅಯ್ಯೋ, ಎದೆಗೆಲ್ಲ ಉರಿತೈತೆ ಕಣೆ ಹಂಗೆ ಕೆಮ್ಮಿ ಕೆಮ್ಮಿ ಕೆಮ್ಮಿನ ಎದೆಲ್ಲ ಕಟ್ಕೊಂಡಂಗಾಗೈತಿ ಅಮ್ಮ. ಅದಕ್ಕೆ ಬಿಸಿನೀರು ಕುಡಿ ಅಂತ ನಾ ಹೇಳಿದ್ರು ಪಂಡಿತರು. ಬಿಸಿನೀರು ಕುಡಿಯೋಣ ಅಂದ್ರೆ ನೀನು ಒಳ್ಳೆ ಬಿಸಿನೀರು ಕೊಡಕ್ಕೆ ಒಳ್ಳೆ ಅಳ್ತಿಯಲ್ಲೇ, ಬಿಸಿನೀರು ಕಾಯಿಸ್ಕೊಡು ಒಂದ್ ದಿವಸ ಅಂತಂದ್ರೆ. ಹಾ, ಮತ್ತೆ ಅಗ್ಲ ಅಗ್ಲ ಅಲ್ಲಿ ಒಳ್ಳೆ ಊದ್ಕೊಂಡ್ ಕುಕ್ಕಬೇಕು ಸೌದೆಗೆ. ಹಾ, ಯಾರಿಗೂ ಬಿಸಿನೀರು ಕಾಯಿಸ್ತಾರ ಅಗಲಾಗ್ಲನ? ನೀನು ಗಂಟೆಗೆ ಎರಡು ಸಲ ನೀರು ಕುಡಿತಲೇ ಇರ್ತೀಯ. ನನಗಂತೂ ಸಾಕಾಗೈತಮ್ಮ ಹಂಗೇನೆ. ತಣ್ಣೀರ ಕುಡಿ, ಏನಾಗಲ್ಲ. ಏನು ಕೆಮ್ಮೇನು ಇದ್ರೇನೇನು ಏನೂ ಆಗಲ್ಲ, ನಿಧಾನಕ್ಕೆ ವಾಸಿ ಆದ್ರೂ ಆಗ್ಲಿ ಅವಳು.
ಅಯ್ಯೋ ರಾಮ, ನನ್ನ ಗಂಡ ಬರ್ತಾ ಇದ್ದಾರೆ. ನಾನು ಹಿಂಗೆಲ್ಲ ಅಂತೀನಿ ಅಂತ ಗೊತ್ತಾದ್ರೆ ಸಿಟ್ಟು ಮಾಡ್ಕೊಂತಾರೆ. ಬೇಡ ಬೇಡ. ಅಯ್ಯೋ ಅತ್ತೆ, ಇದೇನಿದು? ಅಲ್ಲ, ನೀವು ಹುಷಾರಿಲ್ಲ ಅಂದ್ರೆ ಸೇವೆ ಮಾಡಕ್ ನಾನಿದ್ದೀನಿ ತಾನೆ, ನೀವು ಯಾಕೆ ಅಂಥವೆಲ್ಲ ತೊಂದರೆ ಎಲ್ಲ ತನಮಕ್ಕೆ ಹೋಗ್ತೀರಾ? ನನ್ ಕೇಳಿದ್ ನಾನು ಏನು ಬೇಕಾದ್ರೂ ನಿಮ್ಮ ಮುಂದಕ್ಕೆ ತಂದು ಕೊಡ್ತೀನಿ. ಹಾಂ, ನೀವು ಎದ್ದು ಎಲ್ಲಿಗೂ ಓಡಾಡಬೇಡ್ರಿ, ಹುಷಾರಾಗತಕ್ಕನ. ಬಿಸಿನೀರು ಕಾಯಿಸ್ಕೊಡ್ತೀನಿ, ಅನ್ನ ಮುದ್ದೆ ಎಲ್ಲ ಅಡುಗೆ ಮಾಡಿ ನಿಮ್ಮ ಮುಂದಕ್ಕೆ ತಂದಿಕ್ತೀನಿ. ನೀವು ಬೇಗ ಹುಷಾರಾಗ್ಲಿ ಅಂತನ ದೇವ್ರ ಹತ್ರ ಅರ್ಕೆನೂ ಮಾಡ್ಕೊಂಡಿದ್ದೀನಿ. ಹಾಂ, ನೀವು ಚೆನ್ನಾಗಿರ್ಬೇಕು ಅತ್ತೆ. ಆ, ಇದೇನೇ ಹಿಂಗ್ ಮಾತಾಡ್ತಾ ಇದ್ಯಾ? ಒಂದೊಂದು ಕ್ಷಣಕ್ಕೂ ಒಂದೊಂದ್ ಥರ ಮಾತಾಡ್ತೀಯಲ್ಲ ಗೌರಿ, ಯಾಕೆ ನೀನು? ಹಾಂ, ಅಲ್ಲ, ನೀನ್ ನನಗೆ ತಕ್ಕನಾದ್ ಸೊಸೆ, ನೀನ್ ನಾನು ಚೆನ್ನಾಗಿ ನೋಡ್ಕೊಂತೀಯ ಅಂತ ನಾನು ತಿಳ್ಕೊಂಡ್ರೆ, ನೀನ್ ನೋಡಿದ್ರೆ ಒಂದ್ಸಲ ನನ್ನ ಮಗ ಏನಾನ ಕಂಡ್ರೆ ಹಿಂಗ್ ಮಾತಾಡ್ತೀಯ, ಮಗ ಇಲ್ದಿದ್ರೆ ನಿನಗೆ ಸೇವೆ ಮಾಡ್ಬೇಕು ನಾನು, ಎದ್ದು ಓಡಾಡಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೀಯಮ್ಮ. ಹಾಂ, ಹಂಗೇನಿಲ್ಲ ಅತ್ತೆ. ಅಯ್ಯೋ, ಎಷ್ಟು ದಿನ ಅಂತೇಳಿ ಹಿಂಗೆ ಕುತ್ಕೊಂಡಿರ್ತೀರ, ಒಂದ್ ಸ್ವಲ್ಪ ಎದ್ದು ಓಡಾಡಿದ್ರೆ ಕೈ ಕಾಲ್ಗೆ ವ್ಯಾಯಾಮ ಆದಂಗೆ ಆಗುತ್ತೆ, ಚೆನ್ನಾಗಿ ಜಲ್ದು ಹುಷಾರಾಗ್ತೀರಾ ಅಂತ ಹೇಳ್ದೆ ಅಷ್ಟೇನೆ. ಹಾಂ, ಅದನ್ನು ತಪ್ಪೇನತ್ತೆ, ನಿನ್ನೊಳ್ಳೇದಕ್ಕೆ ತಾನೆ ನಾನು ಹೇಳೋದು. ರೀ ಬಂದ್ರ? ಆ ಅತ್ತೆ ನೋಡಿ, ಬಿಸಿನೀರು ಕಾಯಿಸ್ಕೊಟ್ಟೆ, ಕುಡಿ ಅತ್ತೆ ಅಂತಂದ್ರೆ ನನ್ನ ಕೈಲಿ ಕುಡಿಯೋಕ್ಕಾಗಲ್ಲ, ಕೆಮ್ಮು ಎದೆಗೆಲ್ಲ ಒತ್ತಾಡ್ದಂಗೆ ಆಡುತ್ತೆ ಅಂತ ಹೇಳ್ತೈತಿ. ಹಾಂ, ನಾನು ಟೈಮಿಗೆ ಸರಿಯಾಗಿ ಊಟ ತಂದಿಕ್ತೀನಿ, ಬಿಸಿ ಬಿಸಿ ಇದ್ದಂಗೆ ಊಟ ಮಾಡಲ್ಲ, ತಣ್ಣಗಾದ್ಮೇಲೆ ಊಟ ಮಾಡ್ತೀವಿ ಅತ್ತೆ. ಹಾಂ, ನಾನು ಎಷ್ಟು ಹೇಳಿದ್ರು ನನ್ನ ಮಾತೆ ಕೇಳಲ್ಲ, ನೀವಾದ್ರೂ ಹೇಳ್ರಿ.
ಅಮ್ಮ, ಅಮ್ಮ, ಏನಾತಮ್ಮ? ಅಲ್ಲ, ಬಿಸಿ ಬಿಸಿದು ಊಟ ಮಾಡಬೇಕು ತಾನೆ, ನೀನು ಯಾಕೆ ಹಿಂಗೆ? ಅಲ್ಲ, ಗೌರಿ ಅಷ್ಟು ಕಾಳಜಿಯಿಂದ ನೋಡ್ಕೊಂತ ಇರ್ಬೇಕಾದ್ರೆ ನೀನು ಒಂದು ಸ್ವಲ್ಪನ ಹೇಳ್ದ ಕೇಳಬೇಕು. ಹಾಂ, ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ನೋಡು, ಎಷ್ಟೊಂದು ದಿನ ಆಯ್ತು ನೀನು ಕುಕ್ಕೊಂಡು, ಇನ್ನ ನಿನ್ ಕೆಮ್ಮು ಹೋಗಿಲ್ಲ, ನಿನ್ ಸುಸ್ತೂನು ಹೋಗಿಲ್ಲ.
ಏನ್ ಮಾಡೋದು ಚಂದ್ರಪ್ಪ? ಅಯ್ಯೋ, ನಿನ್ನ ಹೆಂಡ್ತಿ ನಾನು ಉಣ್ಬೇಕು ಅಂದಾಗ ಉಂಬಕ್ಕಿಕ್ಕಲ್ಲ, ಅವಳು ತಂದಿಕ್ತಾಳೆ, ತಂದಿಕ್ತಾಗ ನನಗೆ ಹೊಟ್ಟಸ್ತಿರಲ್ಲ, ಅದಕ್ಕೆ ಆಮೇಲೆ ಉಣ್ತೀನಿ ಅಂತ ಸುಮ್ಮನೆ ಆಗ್ತೀನಿ, ಅದು ಆಟತಿಗೆ ತಣ್ಣಗಾಗಿರುತ್ತೆ. ಏನ್ ಮಾಡೋಣ ಹೇಳು? ಹಾ, ಅಯ್ಯೋ ಅತ್ತೆ, ನೀವು ಯಾವಾಗಲೂ ಉಣ್ಬೇಕು ಅಂತೀರ, ಅವಾಗೂ ಇಕ್ಕಕ್ಕಾಗುತ್ತಾ? ನಿಮ್ಮ ಮಗ ಹೇಳಿದ್ದಾರೆ ಟೈಮಿಗೆ ಸರಿಯಾಗಿ ಉಂಬಕ್ಕಿಕ್ಕು ಅಂತಾನ. ನೀವು ನೋಡಿದ್ರೆ ನಾನು ತಂದಿಕ್ಕಿದಾಗ ನಾನು ಆಮೇಲೆ ಉಣ್ತೀನಿ ಅಂತ ಅಲ್ಲಿಕ್ತೀರ, ತಣ್ಣಗಾಗುತ್ತೆ. ನಾನೇನು ಮಾಡ್ಲಿ ಹೇಳ್ರಿ? ಹಾಂ, ನೋಡ್ರಿ ನಿಮ್ಮ ಅಮ್ಮಯ್ಯನ, ನಾನು ಈ ಮನೆ ಮಗಳಿದ್ದಂಗೆನೆ ಅತ್ತೆ, ನಾನು ನೋಡ್ಕೊಂತೀನಿ, ನೀವೇನು ಕೆಲಸ ಮಾಡಬೇಡ್ರಿ ಅಂದ್ರೂ ಹಾಂ, ತಿರ್ಗಾ ಹೋಗಿ ಬಿಸಿನೀರು ಕಾಸ್ಕೊಂಬತ್ತಿ. ಹಾಂ, ನಾನಿದ್ದಾಗ ನಾನು ಕಾಸು ಕೊಡ್ತೀನಿ ಅಂತ ಹೇಳಿದ್ರು ಕೇಳಲ್ಲ.
ಅಮ್ಮ, ಸುಮ್ಮನೆ ಗೌರಿ ಹೇಳ್ದಂಗೆ ಕೇಳೋದ್ ಕಲ್ತ್ಕ. ಹಾಂ ಹಾಂ, ನೋಡು, ಅವಳೆಲ್ಲ ಟೈಮ್ ಸರಿಯಾಗಿ ನೀನು ಬಿಸಿನೀರು ಊಟ ಎಲ್ಲ ತಂದಿಕ್ತಾಳೆ. ನೀನು ಬಿಸಿ ಬಿಸಿ ಇದ್ದಂಗೆ ಊಟ ಮಾಡು. ಬಿಸಿನೀರು ಬೇಕು ಅಂದ್ರೆ ಅವಳು ಕೇಳು, ಯಾವಾಗ ಬೇಕಂದ್ರೆ ಅವಾಗ ಕಾಸು ಕೊಡ್ತಾಳೆ.
ಹ್ಞೂ ಕಣ್ರಿ, ನನಗಿನ್ನೇನು ಕೆಲಸ ಐತಿ ಹೇಳ್ರಿ? ಮನೆ ಕೆಲಸ ಮಾಡ್ಕೊಂಡು ಅತ್ತೆ ಸೇವೆ ಮಾಡೋದೇ ನನ್ನ ಕೆಲಸ. ಇನ್ನೇನು ನೀವು ಜಮೀನು ನೋಡ್ಕೊಂಡು ಹೆಂಗೋ ನೀವು ದುಡಿತೀರಾ, ಇನ್ನು ನನಗಿನ್ನೇನು ಕೆಲಸ ಐತಿ ಹೇಳ್ರಿ? ಈ ಮನೆಗಿರೋದು ಈ ಅತ್ತೆ ಒಂದು, ಈ ಅತ್ತೆ ನನಗೇನು ನೋಡ್ಕೊಂಬಕ್ಕೇನು ಭಾರ ಆಗುತ್ತಾ ಹೇಳಿ? ಹಾಂ, ನಾನು ನೋಡ್ಕೊಂಬೆ ಇನ್ಯಾರು ನೋಡ್ಕೊಂಬಕ್ಕಾಗುತ್ತೆ?
ಹೌದು ಗೌರಿ, ಹೆಂಗೋ ನೀನಿರೋದಕ್ಕೆ ನೋಡ್ಕೊಂತೀಯ ನಮ್ಮಮ್ಮನ. ಇಲ್ಲಾಂದ್ರೆ ಇವಾಗ ಅಡುಗೆ ಮಾಡೋದು ತುಂಬ ತೊಂದರೆ ಆಗೋದು. ನಮ್ಮಮ್ಮನ ನೋಡ್ಕೊಂಬೋದು ನನಗೆ ನನ್ನೊಬ್ಬನಿಗೆ ಕಷ್ಟ ಆಗ್ಬಿಡೋದು. ನಡಿ, ನಾನು ಊಟ ಮಾಡಬೇಕು, ಊಟಕ್ಕಿಕ್ಕು.
ಸರಿ ಆಯ್ತು ಅತ್ತೆ, ನೀವು ಒಳಗೆ ಬರ್ತೀರೋ ಇಲ್ಲೇ ಇರ್ತೀರೋ? ಇಲ್ಲೇ ಇರ್ತೀನಿ ಒಂದು ಸಣ್ಣ ಹೊತ್ತು. ಹೋಗಮ್ಮ, ಅವನಿಗೆ ಉಂಬಕ್ಕಿಕ್ಕು, ಉಂಡು ಅವನು ಹೋಗ್ಲಿ ಹೊಲ್ತಕ್ಕೆ. ಸರಿ ಆಯ್ತತ್ತೆ, ಬನ್ರಿ.
ಇವಳೇನಪ್ಪ ಇವಳು, ಒಂದೂ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಚೆನ್ನಾಗಿದ್ದಾಗ ಹೆಂಗ್ ಮಾತಾಡೋಳು, ಅತ್ತೆ ಅತ್ತೆ ಅಂತಾನ. ಈಗ ಒಂದು ಸ್ವಲ್ಪ ಒಂದು ವಾರ ಚೆನ್ನಾಗಿಲ್ದಂಗೆ ಆಗತ್ಕೆ ಏನೋ ಒಂಥರ ಮಾತಾಡ್ತಾಳೆ. ಕೇಳಿದ ತಕ್ಷಣ ಯಾತು ತಂದು ಕೊಡಲ್ಲ, ಯಾವಾಗಲೂ ಒಂಬಕ್ ತಂದಿಕ್ತಾಳೆ. ನನಗೆ ಅವಾಗ ಹೊಟ್ಟೆ ಹಸ್ತಿರಲ್ಲ, ನಾನು ಒಂಬಕ್ ಕೇಳಿದಾಗ ತಣ್ಣಗಾಗಿರುತ್ತೆ ಅದು. ಏ ನೋಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.